ಸ್ವಾಗತ G K quiz guide K channel. ತೃತೀಯ ಲಿಂಗಿ ಮಗು ಜನಿಸಲು ಕಾರಣವೇನು? ಆಪ್ಷನ್ಸ್ ಎ ಕ್ರೋಮೋಸೋಮ್ ಕೊರತೆ, ಬಿ ಹೊಂದಾಣಿಕೆ ಇಲ್ಲದಿರುವುದು, ಸಿ ಮುಖ್ಯ ಹಾರ್ಮೋನ್ ಇಲ್ಲದಿರುವುದು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಜೋಡಿ ಕ್ರೋಮೋಸೋಮ್ ಬದಲಿಗೆ ಮೂರು ಕ್ರೋಮೋಸೋಮ್ ಅಥವಾ ಒಂದು ಕ್ರೋಮೋಸೋಮ್ ಉತ್ಪತ್ತಿ ಆದಲ್ಲಿ ಮತ್ತು ಸೆಲ್ಸ್ ಹಾಗೂ ಹಾರ್ಮೋನ್ಗಳ ನಡುವೆ ಹೊಂದಾಣಿಕೆ ಇಲ್ಲದಿದ್ದಲ್ಲಿ ಹಾಗೂ ಬಹುಮುಖ್ಯವಾದ ಹಾರ್ಮೋನ್ ಉತ್ಪಾದನೆ ಆಗದಿದ್ದಾಗ ತೃತೀಯ ಲಿಂಗಿ ಮಗು ಜನಿಸುತ್ತದೆ. ನಿಮ್ಮ ಎರಡನೇ ಪ್ರಶ್ನೆ, ಯಾವ ಬಣ್ಣದ ಬಟ್ಟೆ ಧರಿಸುವುದರಿಂದ ವ್ಯಕ್ತಿಗೆ ಹೆಚ್ಚು ಸೆಕೆಯಾಗುತ್ತದೆ? ಆಪ್ಷನ್ಸ್ ಎ ಬಿಳಿ, ಬಿ ಕಪ್ಪು, ಸಿ ನೀಲಿ, ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು. ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಹೆಚ್ಚು ಸೆಕೆ ಆಗುತ್ತದೆ. ನಿಮ್ಮ ಮೂರನೇ ಪ್ರಶ್ನೆ, ಆಯಾಸ ಮತ್ತು ಸ್ನಾಯು ನೋವನ್ನು ಕಡಿಮೆ ಮಾಡಲು ಯಾವುದನ್ನು ಸೇವಿಸಬೇಕು? Options A fish, B dry fruits, C chicken, D mutton. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕನ್. ಆಯಾಸ ಮತ್ತು ಸ್ನಾಯು ನೋವನ್ನು ಕಡಿಮೆ ಮಾಡಲು ಚಿಕನ್ ಸೇವಿಸಬೇಕು. ಚಿಕನ್ನಲ್ಲಿ ಪ್ರೋಟೀನ್ ಇರುವುದರಿಂದ ಸ್ನಾಯುಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಟೊಮೆಟೊ ತಿನ್ನಬಾರದು? ಆಪ್ಷನ್ಸ್ ಎ ಬಿಪಿ, ಬಿ ಕಾಮಾಲೆ, C sugar, D kidney stone. ಸರಿಯಾದ ಉತ್ತರ option D kidney stone. Kidney stone ಇರುವವರು ಟೊಮೆಟೊ ಮತ್ತು ಟೊಮೆಟೊ ಸಾರು ತಿನ್ನಬಾರದು. ನಿಮ್ಮ ಐದನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದಾಳಿಕೋರ ಯಾರು? Options A Muhammad bin Tughlaq, B Muhammad bin Qasim, C Babur, D Muhammad Hussain. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಹಮ್ಮದ್ ಬಿನ್ ಖಾಸಿಂ. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದಾಳಿಕೋರ ಮೊಹಮ್ಮದ್ ಬಿನ್ ಖಾಸಿಂ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಪುಣ್ಯದ ಕೆಲಸ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು.
ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿ ಉತ್ತರ ಮತ್ತು ಸರಿ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care.